ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಗುಪ್ತರ ಕಾಲದ ಸಂಸ್ಕೃತಿ ಮತ್ತು ಸಾಹಿತ್ಯ. ಈ ಹಿಂದಿನ ಕ್ಲಾಸ್ಗಳಲ್ಲಿ ಗುಪ್ತ ಸಾಮ್ರಾಜ್ಯ ಒಂದು ಮತ್ತು ಗುಪ್ತ ಸಾಮ್ರಾಜ್ಯ ಎರಡು ಕ್ಲಾಸ್ಗಳಲ್ಲಿ ನಾವು ಗುಪ್ತ ಸಾಮ್ರಾಜ್ಯದ ಸ್ಥಾಪಕರ ಬಗ್ಗೆ ಒಂದನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಅದೇ ರೀತಿ ಎರಡನೇ ಚಂದ್ರಗುಪ್ತ ಮತ್ತು ಕುಮಾರಗುಪ್ತನ ಬಗ್ಗೆ ನಾವು ನೋಡಿದ್ವಿ. ಇವಾಗ ಬಂದ್ಬಿಟ್ಟು ನಾವು ಗುಪ್ತರ ಕಾಲದ ಸಂಸ್ಕೃತಿ ಮತ್ತು ಸಾಹಿತ್ಯವನ್ನ ನೋಡ್ತಾ ಇದ್ವಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಗುಪ್ತರ ಕಾಲದ ಸಂಸ್ಕೃತಿ ಮತ್ತು ಸಾಹಿತ್ಯ. ಗುಪ್ತರ ಕಾಲದ ಸಾಹಿತ್ಯ ಯಾವ ರೀತಿ ಇತ್ತು, ಯಾರ್ಯಾರು ಸಾಹಿತಿಗಳಿದ್ರು, ಯಾರ್ಯಾರು ಕವಿಗಳಿದ್ರು, ಯಾವ್ಯಾವ ಪುಸ್ತಕಗಳನ್ನ ಬರೆದಿದ್ದಾರೆ ನೋಡೋಣ ಬನ್ನಿ ಗೆಳೆಯರೆ. ಒಂದು, ಕಾಳಿದಾಸ. ಕಾಳಿದಾಸ ಗುಪ್ತರ ಕಾಲದಲ್ಲಿ ಇದ್ದಂಥ ಮಹಾನ್ ಕವಿ. ಇವನು ಬರೆದಂಥ ಪುಸ್ತಕಗಳು ಅಭಿಜ್ಞಾನ ಶಾಕುಂತಲಂ, ಮಾಳವಿಕಾಗ್ನಿ ಮಿತ್ರ, ರಘುವಂಶ, ಕುಮಾರ ಸಂಭವ, ಋತುಸಂಹಾರ, ಮೇಘದೂತ, ವಿಕ್ರಮೋರ್ವಶೀಯ. ವಿಕ್ರಮೋರ್ವಶೀಯ ಗೆಳೆಯರೆ, it's a very very important. ಯಾಕಂದ್ರೆ ಕಾಳಿದಾಸನ ಬಗ್ಗೆ ಮತ್ತು ಅವನು ಬರೆದ ಗ್ರಂಥಗಳ ಬಗ್ಗೆ ಕೇಳದೇ ಇರುವಂಥ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆನೇ ಇಲ್ಲ. ಕೆಲವೊಂದು ಪ್ರತಿಯೊಂದು ಕೆಲವೊಂದಲ್ಲ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಾಳಿದಾಸನ ಮತ್ತು ಅವನು ಬರೆದಂಥ ನಾಟಕಗಳ ಬಗ್ಗೆ, ಅವನು ಬರೆದಂಥ ಗ್ರಂಥಗಳ ಬಗ್ಗೆ ಕೇಳಿದ್ದಾರೆ. ಓಕೆ, ಸೊ ನೋಟ್ ಮಾಡ್ಕೊಳ್ಳಿ. ಕಾಳಿದಾಸ ಬರೆದಿರುವಂಥ ಗ್ರಂಥಗಳು ಅಥವಾ ಪುಸ್ತಕಗಳು ಯಾವುದಂದ್ರೆ ಅಭಿಜ್ಞಾನ ಶಾಕುಂತಲಂ ಒಂದು, ಮಾಳವಿಕಾಗ್ನಿಮಿತ್ರ ಎರಡು, ರಘುವಂಶ ಮೂರು, ಕುಮಾರ ಸಂಭವ ನಾಲ್ಕು, ಋತು ಸಂಹಾರ ಐದು, ಮೇಘದೂತ ಆರು, ವಿಕ್ರಮೋರ್ವಶೀಯ ಏಳು ಪುಸ್ತಕಗಳನ್ನ ಕಾಳಿದಾಸ ಬರೆದ. ಕವಿರತ್ನ ಕಾಳಿದಾಸ ಅಂತ ಕರೀತಾರೆ. ಗುಪ್ತರ ಕಾಲದಲ್ಲಿ ಇದ್ದಂಥ ಮಹಾನ್ ಕವಿ ಇವನು. ಎರಡನೇದು ಧನ್ವಂತರಿ. ಧನ್ವಂತರಿ ಬರೆದಿರೋದು ಆಯುರ್ವೇದ ನಿಘಂಟು ಅನ್ನುವಂಥ ಒಂದು ಪುಸ್ತಕವನ್ನ ಧನ್ವಂತರಿ ಕವಿ ಬರೆದಿದ್ದಾನೆ. ಮೂರನೇದು ವಿಶಾಖದತ್ತ. ಗೆಳೆಯರೆ, ವಿಶಾಖದತ್ತ ಬರೆದಂತ ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ ಇವೆರಡು ಗುಪ್ತರ ಕಾಲದ ಸಾಹಿತ್ಯ, ಗುಪ್ತರ ಕಾಲದ ಸಂಸ್ಕೃತಿ, ಗುಪ್ತರ ಕಾಲದಲ್ಲಿರುವಂಥ ಆಡಳಿತದ ಬಗ್ಗೆ ನಮಗೆ ತಿಳಿಸ್ಕೊಡತ್ತೆ. ನಾಲ್ಕು ದಂಡಿ. ದಂಡಿ ಬರೆದಿರುವಂಥ ದಶಕುಮಾರ ಚರಿತ್ರೆ ಮತ್ತು Kavyadarsha. It's a very important, note ಮಾಡ್ತಾ ಹೋಗಿ, ಯಾಕಂದ್ರೆ ಮುಖ್ಯಾಂಶಗಳನ್ನೇ ನಾನು ಕ್ಲಾಸ್ನಲ್ಲಿ ಕೊಡ್ತಾ ಇದ್ದೀನಿ. ಓಕೆ, ಐದನೇದು ವಿಷ್ಣು ಶರ್ಮಾ. ಗೆಳೆಯರೆ, ವಿಷ್ಣು ಶರ್ಮಾ ಬರೆದಿರುವಂಥ ಪಂಚತಂತ್ರ ಕಥೆಗಳನ್ನ ನಾವು ಕೂಡ ಓದಿದ್ದೀವಿ. ಚಿಕ್ಕವರಿದ್ದಾಗ ವಿಷ್ಣು ಶರ್ಮಾ ಬರೆದಿರುವಂಥ ಪಂಚತಂತ್ರ ಕಥೆಗಳನ್ನ ನಾವು ಓದಿದ್ದೀವಿ. ಸೊ ಪಂಚತಂತ್ರ ಕಥೆಗಳು ಬಂದ ತಕ್ಷಣ ವಿಷ್ಣು ಶರ್ಮಾ ತಮ್ಮ ನೆನಪಿಗೆ ಬರಬೇಕು. ವಿಷ್ಣು ಶರ್ಮಾ ಯಾರ ಕಾಲದಲ್ಲಿದ್ದ? ಗುಪ್ತರ ಕಾಲದ ಒಬ್ಬ ಸಾಹಿತಿ ವಿಷ್ಣು ಶರ್ಮಾ, ಗುಪ್ತರ ಕಾಲದ ಕವಿ ವಿಷ್ಣು ಶರ್ಮಾ, ನೆನಪಿರ್ಲಿ. ಆರು ಭಾರವಿ. ಭಾರವಿ ಬರೆದಿರುವಂಥ ಕಿರಿತಾರ್ಜುನ ನಿಯಮ್, ಕಿರಿತಾರ್ಜುನ ನಿಯಮ್, ಓಕೆ, ಭಾರವಿ ಬರೆದಿರುವಂಥದ್ದು. ಏಳನೇದು ಭವಭೂತಿ, ಭವಭೂತಿಯ ಉತ್ತರ ರಾಮಚರಿತೆ, it's a very important. ಕೊನೆಯದಾಗಿ ಎಂಟನೇದು ಶೂದ್ರಕ. ಗೆಳೆಯರೆ, ಶೂದ್ರಕ ಕೂಡ ಗುಪ್ತರ ಕಾಲದಲ್ಲಿದ್ದ, ಗುಪ್ತರ ಕಾಲದ ಸಾಹಿತಿ ಶೂದ್ರಕ ಬರೆದಿರುವಂಥ ಮೃಚ್ಛಕಟಿಕ. ಏನಿದೆ ಮೃಚ್ಛಕಟಿಕದಲ್ಲಿ? ಈ ಪುಸ್ತಕದಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿಯು ಒಬ್ಬ ವೈಶ್ಯೆಯ ಮಗಳನ್ನ ಪ್ರೀತಿಸುತ್ತಿದ್ದ ಕಥೆಯನ್ನ ಒಳಗೊಂಡ ಕಥೆಯ ಕಥಾಹಂದರವನ್ನ ಒಳಗೊಂಡಂತ ಒಂದು ಪುಸ್ತಕ ಮೃಚ್ಛಕಟಿಕ. ಬರ್ದಿರುವಂತ ಯಾರು? ಶೂದ್ರಕ, ನೆನಪಿರ್ಲಿ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಗುಪ್ತರ ಕಾಲದ ನವರತ್ನಗಳನ್ನು ನೋಡ್ತಾ ಇದ್ದೀವಿ. ಗುಪ್ತರ ಕಾಲದ ಮಹಾನ್ ರತ್ನ ಯಾರು? ಕವಿರತ್ನ ಕಾಳಿದಾಸ. ಇವನು ಬರೆದಂತ Abhijnana Shakuntala, it's a very important. ಎರಡನೇದು ವರಹ ಮಿಹಿರ, ಇವನೇ ಬರೆದಂತ ಗ್ರಂಥ ಪುಸ್ತಕ ಬೃಹತ್ ಸಂಹಿತ. ಮೂರನೇದು ಘಟಕರ್ಪರ, ಇವನು ಬರೆದಿರುವಂಥ ಘಟಕರ್ಪರ ಕಾವ್ಯ, it's a very important. ನಾಲ್ಕನೇದು ವರರುಚಿ, ವರರುಚಿಯ ವ್ಯಾಕರಣ ಬರೆದಿದ್ದಾನೆ. ಐದನೇದು ಅಮರಸಿಂಹ, ಅಮರಸಿಂಹ ಬರೆದಿರುವಂಥ ಅಮರಕೋಶ. ಆರನೇದು ಧನ್ವಂತರಿ, ಧನ್ವಂತರಿ ಬರೆದಿರುವಂಥದ್ದು ಆಯುರ್ವೇದ ನಿಘಂಟು. ಏಳು ಶಂಕು, ಶಂಕು ಬರೆದಿರುವಂಥದ್ದು ಶಿಲ್ಪಶಾಸ್ತ್ರ. ಎಂಟು ಕ್ಷಪಣಕ, ಕ್ಷಪಣಕ ಬರೆದಿರುವಂಥದ್ದು ಜ್ಯೋತಿಷ್ಯ ಶಾಸ್ತ್ರ. ಒಂಬತ್ತು ವೇತಾಲ ಭಟ್ಟ, ವೇತಾಲ ಭಟ್ಟ ಬರೆದಿರುವಂಥದ್ದು ಮಂತ್ರಶಾಸ್ತ್ರ. ಇವರು ಗುಪ್ತರ ಕಾಲದ ನವರತ್ನಗಳು. ಅವರ ಹೆಸರುಗಳು ಮತ್ತು ಅವರ ಪುಸ್ತಕಗಳ ಸಹಿತ ಕೊಟ್ಟಿದ್ದೀವಿ, ನೋಟ್ ಮಾಡ್ಕೊಳ್ಳಿ. ಓಕೆ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಡಿ ಎಫ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ತಾವು ಕೂಡ ಅಲ್ಲಿ ಪಿ ಡಿ ಎಫ್ನ ಕಲೆಕ್ಟ್ ಮಾಡ್ಕೋಬಹುದು ಗೆಳೆಯರೆ. ನೆಕ್ಸ್ಟ್ ಯಾರು ಬರ್ತಾರೆ? ಗುಪ್ತರ ಕಾಲದ ವಿಜ್ಞಾನಿಗಳು ಬರ್ತಾರೆ. ನವರತ್ನಗಳನ್ನ ನೋಡಿದ್ವಿ, ಕವಿಗಳು ಸಾಹಿತಿಗಳನ್ನ ನೋಡಿದ್ವಿ. ಈಗ ಗುಪ್ತರ ಕಾಲದ ವಿಜ್ಞಾನಿಗಳು ಬರ್ತಾರೆ. ಗುಪ್ತರ ಕಾಲದ ಒಬ್ಬ ಮಹಾನ್ ವಿಜ್ಞಾನಿ ಯಾರಪ್ಪ ಅಂದ್ರೆ ಆರ್ಯಭಟ. ಗೆಳೆಯರೆ, ಪಾಯಿಂಟ್ ನಂಬರ್ ಒಂದು, ಆರ್ಯಭಟನು ಗುಪ್ತರ ಕಾಲದ ಶ್ರೇಷ್ಠ ಗಣಿತ ಮತ್ತು ಖಗೋಳಶಾಸ್ತ್ರಜ್ಞ. ಎರಡನೇದು ಸೂರ್ಯ ಕೇಂದ್ರ ಸಿದ್ಧಾಂತ ಪ್ರತಿಪಾದಕರು ಯಾರಪ್ಪ? ಆರ್ಯಭಟ. ಗೆಳೆಯರೆ, ನಾವು ಈಗೆಲ್ಲ ಕೇಳಿದ್ರೆ ಯಾರೋ ಯುರೋಪ್ನವ್ರ ಹೆಸರು ಹೇಳ್ತೀವಿ, ಯುರೋಪ್ನವ್ರು ಯಾರೂ ಅಲ್ಲ, ಪಾಶ್ಚಿಮಾತ್ಯ ದೇಶಗಳ ವಿಜ್ಞಾನಿಗಳು ಯಾರೂ ಅಲ್ಲ. ಎಲ್ಲರೂ ನಮ್ಮ ಹಳೆಯ ಸಂಸ್ಕೃತವನ್ನ, ನಮ್ಮ ಹಳೆಯ ಗ್ರಂಥಗಳನ್ನ ಕಾಪಿ ಮಾಡಿಕೊಂಡು ಅನ್ವೇಷಣೆ ಮಾಡಿದಂಥವ್ರು. ಓಕೆ, ಮೊದಲೆಲ್ಲ ಯಾಕಂದ್ರೆ ಅವರು ಇನ್ವೆನ್ಷನ್ ಮಾಡೋಕ್ಕಿಂತ ಎಷ್ಟೋ ಸಾವಿರಾರು ವರ್ಷದ ಮೊದಲೇ ನಮ್ಮ ಭಾರತೀಯರು ಇನ್ವೆನ್ಷನ್ನ ಮಾಡಿದ್ದಾರೆ. ಸೂರ್ಯ ಕೇಂದ್ರ ಸಿದ್ಧಾಂತ, ಸೂರ್ಯ ಕೇಂದ್ರದಲ್ಲಿರ್ತಾನೆ, ಸೂರ್ಯನ ಸುತ್ತ ಗ್ರಹಗಳು ತಿರುಗ್ತವೆ ಅಂತ ಹೇಳಿದವ್ರು ಯಾರು? ಪ್ರತಿಪಾದನೆ ಮಾಡಿದವರು ಆರ್ಯಭಟ, ನೆನಪಿರ್ಲಿ.
ಪಾಯಿಂಟ್ ನಂಬರ್ ಮೂರು, ಸೂರ್ಯ ಸಿದ್ಧಾಂತ ಪುಸ್ತಕವನ್ನು ಬರೆದವರು ಆರ್ಯಭಟ. ಗೆಳೆಯರೆ, ಭಾರತದ ಪ್ರಥಮ ಉಪಗ್ರಹ ಯಾವುದು? ಆರ್ಯಭಟ. ಪಾಯಿಂಟ್ ನಂಬರ್ ನಾಲ್ಕು, ಆರ್ಯಭಟಿಯಂ ಪುಸ್ತಕ ಬರೆದವರು ಆರ್ಯಭಟ. ನೆನಪಿರ್ಲಿ, it's a very important. ಇವನ್ನೆಲ್ಲ ಕೇಳಿದ್ದಾರೆ ಆಲ್ರೆಡಿ ಎಕ್ಸಾಮ್ಗಳಲ್ಲಿ. ಐದನೇದು, ಭೂಮಿ ಗುಂಡಾಗಿದೆ ಅಂತ ಹೇಳಿದವರು ಯಾರು? ಆರ್ಯಭಟ. ಇವಾಗೆಲ್ಲ ಕೇಳಿ ಯಾರೋ ಯುರೋಪಿಯನ್ ಹೆಸರುಗಳನ್ನ ಹೇಳ್ತೀವಿ ನಾವು. ಯುರೋಪಿಯನ್ ಹೆಸರುಗಳೆಲ್ಲ ಭಾರತೀಯರೇ, ಎಲ್ಲ ಸಂಶೋಧನೆಗಳು ಮಾಡಿದ್ದು ಭಾರತೀಯರೇ. ಬಟ್ ಭಾರತೀಯರು ನಾವು ಭಾರತೀಯರ ಗ್ರಂಥಗಳನ್ನ ಓದೋಕ್ಕಿಂತ ಮುಂಚೆನೆ ಪಾಶ್ಚಿಮಾತ್ಯ ಗ್ರಂಥಗಳನ್ನ ಓದೋಕೆ ಶುರು ಮಾಡಿದ್ವಿ. ಹಿಂಗಾಗಿ ಏನ್ ಮಾಡಿದ್ರು, ಭಾರತೀಯರ ಗ್ರಂಥಗಳನ್ನೆಲ್ಲ ಪಾಶ್ಚಿಮಾತ್ಯರು ಕಾಪಿ ಮಾಡಿ ಅವರು ನಾವು ಇನ್ವೆನ್ಷನ್ ಮಾಡಿದ್ವಿ, ನಾವು ಹೇಳಿದ್ವಿ ಅಂತ ತಮ್ಮ ಹೆಸರುಗಳನ್ನ ದಾಖಲೆಗಳನ್ನ ಮಾಡ್ಕೊಂಡ್ರು. ನಮ್ಮ ಭಾರತೀಯರ ಹೆಸರುಗಳ ದಾಖಲೆ ಎಲ್ಲೂ ಕೂಡ ಇಲ್ಲ ಜಗತ್ತಲ್ಲಿ. ಓಕೆ, ಭೂಮಿ ಗುಂಡಾಗಿದೆ ಅಂತ ಹೇಳಿದವರು ಆರ್ಯಭಟ. ಆರನೇದು, ಆರ್ಯಭಟನ ಬೀಜಗಣಿತ ಪದ್ಧತಿಯನ್ನ ಭಾರತಕ್ಕೆ ತಿಳಿಸಿದ. ಬೀಜಗಣಿತ ಪದ್ಧತಿಯನ್ನ ಭಾರತಕ್ಕೆ ತಿಳಿಸಿದವರೇ ಆರ್ಯಭಟ. ಬೀಜಗಣಿತ ಪದ್ಧತಿಯನ್ನ ಕಂಡುಹಿಡಿದವರೇ ಆರ್ಯಭಟ, ನೆನಪಿರ್ಲಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ಏಳು, ಭಾರತ ಸರ್ಕಾರವು ವಿಜ್ಞಾನ ಕ್ಷೇತ್ರದಲ್ಲಿ ಆರ್ಯಭಟ ಪ್ರಶಸ್ತಿಯನ್ನ ನೀಡುತ್ತೆ. ಪಾಯಿಂಟ್ ನಂಬರ್ ಎಂಟು, ಭಾರತದ ಪ್ರಥಮ ಉಪಗ್ರಹ ಆರ್ಯಭಟನ ಹೆಸರಿಡಲಾಗಿದೆ. ಗೆಳೆಯರೆ, ಇದ್ರ ನೆಕ್ಸ್ಟ್ ಯಾರು ಬರ್ತಾರೆ? ವರಹ ಮಿಹಿರ ಬರ್ತಾನೆ. ವಹರ ವರಹ ಮಿಹಿರ ಕೂಡ ಒಬ್ಬ ಪ್ರಸಿದ್ಧ ಖಗೋಳಶಾಸ್ತ್ರಜ್ಞ. ಪಾಯಿಂಟ್ ನಂಬರ್ ಎರಡು, ಬೃಹತ್ ಸಂಹಿತ, ಬೃಹತ್ ಜಾತಕ, ಲಘು ಜಾತಕ ಈ ಪುಸ್ತಕಗಳನ್ನು ಯಾರು ಬರೆದಿದ್ದಾರೆ? ವರಹ ಮಿಹಿರ ಬರೆದಿದ್ದಾನೆ. ಪಾಯಿಂಟ್ ನಂಬರ್ ಮೂರು, ಬ್ರಹ್ಮ ಬೃಹತ್ ಸಂಹಿತ ಪುಸ್ತಕ ಜೋ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಿಸಿದ ಗೆಳೆಯರೆ. ಜ್ಯೋತಿಷ್ಯ ಶಾಸ್ತ್ರವನ್ನು ಯಾರು ಬರೀತಾರೆ? ಖಗೋಳ ವಿಜ್ಞಾನಿಗಳೇ ಬರೀತಾರೆ. ಯಾಕಂದ್ರೆ ಖಗೋಳದ ಬಗ್ಗೆ ಯಾರಿಗೆ ಜ್ಞಾನ ಇರುತ್ತೆ ಅವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಜ್ಞಾನ ಇರುತ್ತೆ. ಪಾಯಿಂಟ್ ನಂಬರ್ ನಾಲ್ಕು, ಪಂಚಸಿದ್ಧಾಂತಿಕ. ಗೆಳೆಯರೆ, it's a very important. Panchasiddhantika ಪುಸ್ತಕವನ್ನು ಬರೆದವರು ವರಹ ಮಿಹಿರ. ಕೆ ಎಸ್ ಎಕ್ಸಾಮ್ಗಳಲ್ಲಿ, ಪಿ ಎಸ್ ಐ ಎಕ್ಸಾಮ್ಗಳಲ್ಲಿ, P C, S D A, F D A, P D O ಎಕ್ಸಾಮ್ಗಳಲ್ಲಿ ಹೊಂದಿಸಿ ಬರೀರಿ ಅಂತ ಕೊಟ್ಟು ಒಂದು ಕಡೆ ಕವಿಗಳ ಹೆಸರು, ಇನ್ನೊಂದು ಕಡೆ ಅವ್ರು ಬರೆದಂಥ ಪುಸ್ತಕ ಅಥವಾ ಗ್ರಂಥಗಳ ಹೆಸರನ್ನ ಕೊಡ್ತಾರೆ. ಅದರಲ್ಲಿ ಇದು ಇವುಗಳೆಲ್ಲ ವೆರಿ ಇಂಪಾರ್ಟೆಂಟ್. ಕಾಳಿದಾಸ, ವರಹ ಮಿಹಿರ, ಅಮರಸಿಂಹ, ಧನ್ವಂತರಿ, ಶಂಕು, ಕ್ಷಪಣಕ, ವೇತಾಳ ಭಟ್ಟ, ಇವ್ರದ್ದು ವಿಶಾಖದತ್ತ, ವಿಷ್ಣು ಶರ್ಮಾ, ಭವಭೂತಿ, ಶೂದ್ರಕ ಇವರೆಲ್ಲ ಬರೆದಿರುವಂಥ ಪುಸ್ತಕಗಳನ್ನ ಓದ್ಕೊಳ್ಳಿ. ಯಾಕಂದ್ರೆ ಹೊಂದಿಸಿ ಬರೆಯರಲ್ಲಿ ಹೊಂದಿಸ ಬರೆಯರಿ ಅಂತ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಒಂದು ಸೈಡ್ ಕವಿಗಳು, ಎ ಪಾರ್ಟಲ್ಲಿ ಕವಿಗಳು, ಬಿ ಪಾರ್ಟಲ್ಲಿ ಪುಸ್ತಕಗಳು ಕೊಟ್ಟಿದ್ದಾರೆ. ಇವರೇ ಪುಸ್ತಕಗಳು, ಇವ್ರು ಬರೆದಿರುವಂಥ ಪುಸ್ತಕಗಳೇ ಇವ್ರ ಹೆಸರುಗಳನ್ನೇ ಕೊಡ್ತಾರೆ hundred percent. Okay, next point number ಐದು, ಪಂಚಸಿದ್ಧಾಂತಿಕ ಪುಸ್ತಕವನ್ನ ಖಗೋಳಶಾಸ್ತ್ರದ ಬೈಬಲ್ ಅಂತ ಕರೀತಾರೆ. ಯಾಕಂದ್ರೆ ಪಂಚಸಿದ್ಧಾಂತಿಕ ಪುಸ್ತಕ ಖಗೋಳಶಾಸ್ತ್ರದ ಬಗ್ಗೆ ಸಂಪೂರ್ಣವಾದ ಜ್ಞಾನವನ್ನ ಹೊಂದಿದೆ. ಯಾರು ಬರೆದಿದ್ದಾರೆ? ವರಹ ಮಿಹಿರ. ಓಕೆ, ನೆಕ್ಸ್ಟ್ ಯಾರು ಬರ್ತಾರೆ? ಗುಪ್ತರ ಕಾಲದ ಇನ್ನೊಬ್ಬ ವಿಜ್ಞಾನಿ ಬ್ರಹ್ಮಗುಪ್ತ. ಗೆಳೆಯರೆ, ಬ್ರಹ್ಮಗುಪ್ತನ ಪ್ರಸಿದ್ಧ ಯಾವುದರಲ್ಲಿ ಪ್ರಸಿದ್ಧ? ಗಣಿತ ಶಾಸ್ತ್ರಜ್ಞನಲ್ಲಿ ಪ್ರಸಿದ್ಧ ಯಾರು? ಬ್ರಹ್ಮಗುಪ್ತ. ಪಾಯಿಂಟ್ ನಂಬರ್ ಎರಡು, ಭಾರತದ ನ್ಯೂಟನ್. ಭಾರತದ ನ್ಯೂಟನ್ ಯಾರು? ಬ್ರಹ್ಮಗು ಗ್ರೂಪ್ ಬ್ರಹ್ಮಗುಪ್ತ ಗೆಳೆಯರೆ. ಭಾರತದ ನ್ಯೂಟನ್ ಅಂತ ಯಾರನ್ನ ಕರೀತಾರೆ? ಬ್ರಹ್ಮಗುಪ್ತನನ್ನ ಕರೀತಾರೆ. ಆ ನ್ಯೂಟನ್ ಎಲ್ಲೋ ಗಿಡದ ಕೆಳಗಡೆ ಕೂತ ಕೂತ್ಕೊಂಡ, ಸೇಬು ತಲೆ ಮೇಲೆ ಬಿತ್ತು, ಅವನಿಗೆ ಅಲ್ಲಿ ಫ್ಲ್ಯಾಶ್ ಆಯಿತು, ಇಲ್ಲಿ ಗ್ರಾವಿಟಿ ಇದೆ ಅಂತ. ಅದು ತಪ್ಪು, ಅದೆಲ್ಲ ನಾವು ನೋಡಿಲ್ಲ. ಅವನ ತಲೆ ತಲೆ ಮೇಲೆ ಸೇಬು ಬಿತ್ತೋ ಕಲ್ಲಂಗಡಿ ಬಿತ್ತೋ ನಾವು ನೋಡಿಲ್ಲ, ಅದೆಲ್ಲ ಸುಳ್ಳು. ಬಟ್ ಇಲ್ಲೇನಿದೆ, ಭಾರತದ ನ್ಯೂಟನ್ ಬ್ರಹ್ಮಗುಪ್ತ. ಯಾಕಂದ್ರೆ ಬ್ರಹ್ಮಗುಪ್ತನ ಗ್ರಂಥಗಳಲ್ಲಿ ಪ್ರ ಎಲ್ಲವೂ ಇದೆ ಗೆಳೆಯರೆ, ಬ್ರಹ್ಮಗುಪ್ತನ ಗ್ರಂಥಗಳಲ್ಲಿ ಎಲ್ಲವೂ ಇದೆ. ಓಕೆ, ಸೊ ಮೂರನೇದ್ದು ಸೊನ್ನೆಯನ್ನ ಕಂಡಿಡಿದವರು. ನಮ್ಮ ಭಾರತೀಯರಿಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ ಸೊನ್ನೆಯನ್ನ ಯಾರು ಕಂಡುಹಿಡಿದಾರಂತ. ಸೊನ್ನೆಯನ್ನ ಯಾರು ಕಂಡುಹಿಡಿದಾರೆ ಅಂದ್ರೆ ಭಾರತೀಯರು ಕಂಡುಹಿಡಿದಿದ್ದಾರೆ. ನೂರ ನಲ್ವತ್ತು ಕೋಟಿ ಭಾರತೀಯರು ಯಾರು ಕಂಡುಹಿಡಿದಿಲ್ಲ ಸೊನ್ನೆಯನ್ನ. ಸೊನ್ನೆಯನ್ನ ಕಂಡುಹಿಡಿದವರು ಬ್ರಹ್ಮಗುಪ್ತ. ಹೆಸರನ್ನ ನೋಟ್ ಮಾಡ್ಕೊಳ್ಳಿ. ಓಕೆ, ನಾವೇನ್ ಹೇಳ್ತೀವಿ, ನಾವೆಲ್ಲ ಭಾರತೀಯರು ಸೊನ್ನೆಯನ್ನ ಕಂಡುಹಿಡಿದ್ವಿ. ಸೊನ್ನೆಯನ್ನ ಕಂಡು ಸೊನ್ನೆಯನ್ನ ಕಂಡುಹಿಡಿದಿದ್ದು ನಿಜ, ಬಟ್ ಸೊನ್ನೆಯನ್ನ ಯಾರು ಕಂಡುಹಿಡಿದ್ರು ಪರ್ಟಿಕ್ಯುಲರ್ ಆಗಿ? ಬ್ರಹ್ಮಗುಪ್ತ. ಗುಪ್ತರ ಕಾಲದ ವಿಜ್ಞಾನಿ ಅಥವಾ ಗಣಿತಶಾಸ್ತ್ರಜ್ಞನಾದ ಬ್ರಹ್ಮಗುಪ್ತ ಸೊನ್ನೆಯನ್ನ ಕಂಡುಹಿಡಿತಾನೆ ಗೆಳೆಯರೆ. Note this point. Point number ನಾಲ್ಕು, ಬ್ರಹ್ಮ ಸಿದ್ಧಾಂತ ಪುಸ್ತಕವನ್ನ ಬರೆದವರು ಬ್ರಹ್ಮಗುಪ್ತ. ಪಾಯಿಂಟ್ ನಂಬರ್ ಐದು, ಎಲ್ಲ ವಸ್ತುಗಳು ಗುರುತ್ವಾಕರ್ಷಣೆಯಿಂದ ಭೂಮಿಯತ್ತ ಸಾಗುತ್ತವೆ ಎಂದು ತಿಳಿಸಿದವನು ಬ್ರಹ್ಮಗುಪ್ತ. ಯಾವಾಗ? ಆವಾಗಲೇ ತಿಳಿಸಿದಾನೆ ಗುಪ್ತರ ಕಾಲದಲ್ಲಿ, ಕ್ರಿಸ್ತ ಶಕ ನಾಲ್ಕುನೂರ ಹದಿನೈದು ನಾಲ್ಕುನೂರ ಐವತ್ತೈದು ನಾಲ್ಕುನೂರ ಅರವತ್ತೇಳರಲ್ಲೇ ಬ್ರಹ್ಮಗುಪ್ತ ಎಲ್ಲ ವಸ್ತುಗಳು ಗುರುತ್ವಾಕರ್ಷಣೆಯಿಂದ ಭೂಮಿಯತ್ತ ಸಾಗತ್ತೆ ಅಂತ ತಿಳಿಸಿದಾನೆ. ಯಾವಾಗ? ನಾಲ್ಕನೇ ಶತಮಾನದಲ್ಲಿ, ನಾಲ್ಕು ಐದನೇ ಶತಮಾನದಲ್ಲಿ ತಿಳಿಸಿದಾನೆ. ನ್ಯೂಟನ್ ಯಾವಾಗ ತಿಳಿಸಿದ? ನ್ಯೂಟನ್ ಹದಿನೇಳನೇ ಶತಮಾನದಲ್ಲಿ ತಿಳಿಸಿದ. ನಾನು ಮರಗ ಮರದ ಕೆಳಗಡೆ ಕೂತಿದ್ದೆ, ಸೇಬು ಬಂದು ನನ್ನ ತಲೆ ಬಿ ತಲೆ ಮೇಲೆ ಬಿತ್ತು, ಆವಾಗ ನನಗೆ ಗೊತ್ತಾಯ್ತು ಭೂಮಿ ಗುರುತ್ವಾಕರ್ಷಣೆ ಹೊಂದಿದೆ ಅಂತ. ಅದನ್ನ ಕಟ್ಟು ಕಟ್ಟು ಕತೆಗಳನ್ನ ಹೇಳಿದ್ದಾರೆ. ಆ ಕತೆಗಳನ್ನ ನಾವು ನಂಬೋದಿಲ್ಲ, ಯಾಕಂದ್ರೆ ಅವನ ತಲೆ ಮೇಲೆ ಏನು ಬಿತ್ತು ಅನ್ನೋದು ನಮ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಪುಸ್ತಕಗಳಲ್ಲಿ ಆಲ್ರೆಡಿ ನಮೂದಾಗಿದೆ, ನಾಲ್ಕನೇ ಶತಮಾನದಲ್ಲೇ ಬ್ರಹ್ಮಗುಪ್ತ ಎಲ್ಲ ವಸ್ತುಗಳು ಗುರುತ್ವಾಕರ್ಷಣೆಯಿಂದ ಭೂಮಿಯತ್ತ ಸಾಗತ್ತೆ ಅಂತ ಹೇಳ್ತಾನೆ. ಕೆಳಗಡೆ ತಮ್ಗೆ ಕೊಟ್ಟಿದ್ದೀನಿ ಮಾಹಿತಿಗೋಸ್ಕರ. ನ್ಯೂಟನ್ ಹದಿನೇಳನೇ ಶತಮಾನ, ಬ್ರಹ್ಮಗುಪ್ತ ನಾಲ್ಕನೇ ಶತಮಾನ. ನೆಕ್ಸ್ಟ್ ಗುಪ್ತರ ಕಾಲದ ಇನ್ನೊಬ್ಬ ವಿಜ್ಞಾನಿ ನಾಗಾರ್ಜುನ. ಗೆಳೆಯರೆ, ಪಾಯಿಂಟ್ ನಂಬರ್ ಒನ್, ಭಾರತದ ಐನ್ಸ್ಟೀನ್ ಅಂತ ಕರೀತಾರೆ ನಾಗಾರ್ಜುನನ್ನ, ಭಾರತದ ಐನ್ಸ್ಟೀನ್ ಅಂತ ಕರೀತಾರೆ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಾತ್ಸಾಯನ ಬರ್ತಾನೆ. ವಾತ್ಸಾಯನನ ಕಾಮಸೂತ್ರ ಪುಸ್ತಕ. ಗೆಳೆಯರೆ, ವಾತ್ಸಾಯನನ ಕಾಮಸೂತ್ರ ಪುಸ್ತಕವನ್ನ ಇಡೀ ಜಗತ್ತೇ ಓದಿದೆ, ಬರೀ ಭಾರತವಲ್ಲ, ಇಡೀ ಜಗತ್ತಿನಲ್ಲೇ ವಾತ್ಸಾಯನನ ಕಾಮಸೂತ್ರದ ಪುಸ್ತಕಗಳ ಕಾಪಿಗಳಿವೆ. ಹೆಚ್ಚು ಭಾಷೆಗಳಿಗೆ ಟ್ರಾನ್ಸ್ಲೇಟ್ ಆದಂಥ ಒಂದು ಪುಸ್ತಕ ವಾತ್ಸಾಯನನ ಕಾಮಸೂತ್ರ. ಕಾಮದ ಬಗ್ಗೆ ಪ್ರತಿಯೊಂದು ಹೇಳಿಕೆಗಳು ವಾತ್ಸಾಯನನ ಕಾಮಸೂತ್ರದಲ್ಲಿದೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಬ್ಬ ವಿಜ್ಞಾನಿ ಧನ್ವಂತರಿ. ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಯಾರಪ್ಪ ಅಂದ್ರೆ ಅದು ಧನ್ವಂತರಿ. ಪಾಯಿಂಟ್ ನಂಬರ್ ಎರಡು, ಗುಪ್ತರ ಕಾಲದಲ್ಲಿ ಜೀವಿಸಿದ್ದ ಆಯುರ್ವೇದದ ಪಿತಾಮಹ ಯಾರಪ್ಪ ಅಂದ್ರೆ ಧನ್ವಂತರಿ ಗೆಳೆಯರೆ. ಓಕೆ, ನೆಕ್ಸ್ಟ್ ಇದರ ನೆಕ್ಸ್ಟ್ ಯಾರು ಬರ್ತಾರೆ? ಚರಕ ಬರ್ತಾನೆ. ಚರಕ ವೈದ್ಯ ವಿಜ್ಞಾನಿ. ಭಾರತದ ಮೊದಲ ವೈದ್ಯ ಯಾರಪ್ಪ ಅಂದ್ರೆ ಚರಕ. ಈತನು ಚರಕ ಸಂಹಿತೆ ಎಂಬ ಗ್ರಂಥವನ್ನ ಬರ್ತಾನೆ ಗೆಳೆಯರೆ. ಈ ಚರಕನ ನಂತರ ಯಾರು ಬರ್ತಾರೆ? ಸುಶ್ರುತ ಗೆಳೆಯರೆ. ವಾತ್ಸಾಯನ, ಧನ್ವಂತರಿ, ಚರಕ, ಸುಶ್ರುತ, ಬ್ರಹ್ಮಗುಪ್ತ, ನಾಗಾರ್ಜುನ, ವರಾಹಮಿಹಿರ, ಆರ್ಯಭಟ ಇವರೆಲ್ಲ ಗುಪ್ತರ ಕಾಲದ ವಿಜ್ಞಾನಿಗಳು. ಓಕೆ, ಸೊ ಗುಪ್ತರ ಕಾಲದ ನೆಕ್ಸ್ಟ್ ವಿಜ್ಞಾನಿ ಯಾರು? ಸುಶ್ರುತ. ಸುಶ್ರುತ ಶಸ್ತ್ರ ಶಸ್ತ್ರಚಿಕಿತ್ಸಾ ವೈದ್ಯ ಇವನು. ಭಾರತೀಯ ಪರಂಪರೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನ ನೀಡುವ ಪದ್ಧತಿಯನ್ನ ಮೊದಲು ತಿಳಿಸಿದವನು ಸುಶ್ರುತ ಗೆಳೆಯರೆ. ನೆಕ್ಸ್ಟ್ ಗುಪ್ತರ ಕಾಲದ ವಾಗ್ಭಟನು ಚರಕ ಸಂಹಿತೆಯ ಸಾರವನ್ನ ಸಿದ್ಧಪಡಿಸಿದನು. ಅದುವೇ ಅಷ್ಟಾಂಗ ಹೃದಯ ಸಂಹಿತ. ಇದು ಆಯುರ್ವೇದದ ಪ್ರಮುಖ ಶಾಸ್ತ್ರ ಗ್ರಂಥವಾಗಿದೆ. ನೂರ ಇಪ್ಪತ್ತೇಳು ಬಗೆಯ ಶಸ್ತ್ರಚಿಕಿತ್ಸಾ ಉಪಕರಣಗಳ ಮಾಹಿತಿ ಹೊಂದಿದ ಯಾರು? ವಾಗ್ಭಟ ಗೆಳೆಯರೆ. ನೋಟ್ this point. ಯಾಕಂದ್ರೆ ಈ ಉಪಕರಣಗಳಿಂದ ದೇಹದೊಳಗೆ ಸೇರಿಕೊಂಡ ಕಬ್ಬಿಣ ಕಲ್ಲುಗಳನ್ನ ಹೊರತೆಗಿತಾ ಇದ್ರು ಆಗಿನ ಕಾಲದಲ್ಲಿ. ಯಾವಾಗ? ನಾಲ್ಕು ಮತ್ತು ಐದನೇ ಶತಮಾನದಲ್ಲಿ. ನೆಕ್ಸ್ಟ್ ಗುಪ್ತರ ಕಾಲದ ಪ್ರಮುಖ ಅಂಶಗಳನ್ನ ನಾವು ನೋಡ್ತಾ ಇದ್ದೀವಿ. ಪಾಯಿಂಟ್ ನಂಬರ್ ಒನ್, ಅಲಹಾಬಾದ್ ಸ್ತಂಭ ಶಾಸನವನ್ನ ಕೌಸಂಬಿಯಿಂದ ಅಲಹಾಬಾದ್ಗೆ ಸಾಗಿಸಿದ ತುಗ್ಲಕ್ ದೊರೆ ಯಾರಪ್ಪ ಅಂದ್ರೆ ಫಿರೋಜ್ ಶಾ ತುಗ್ಲಕ್ ಗೆಳೆಯರೆ. ಎರಡನೇದು ಭವಭೂತಿ ಬರೆದಂತ ಗ್ರಂಥ ಉತ್ತರ ರಾಮಚರಿತೆ. ಪಾಯಿಂಟ್ ನಂಬರ್ ಮೂರು, ಕಮಂಡಕನ ಕೃತಿ ನೀತಿಶಾಸ್ತ್ರ. ಪಾಯಿಂಟ್ ನಂಬರ್ ನಾಲ್ಕು, ಅಸಗನ ಕೃತಿ ಯೋಗಾಚಾರ ಭೂಮಶಾಸ್ತ್ರ. ಪಾಯಿಂಟ್ ನಂಬರ್ ಐದು, ಅಷ್ಟಾಂಗ ಸಂಗ್ರಹವೆಂಬ ವೈದ್ಯಕ ವೈದ್ಯಕೀಯ ಗ್ರಂಥವನ್ನ ಬರೆದಂತನು ವಾಗ್ಭಟ. ಪಾಯಿಂಟ್ ನಂಬರ್ ಆರು, ರಸವೈದ್ಯ ಗ್ರಂಥ ರಚನೆಕಾರ ಎರಡನೇ ನಾಗಾರ್ಜುನ. ಪಾಯಿಂಟ್ ನಂಬರ್ ಏಳು, ಭಾರತದ ರಸಾಯನಶಾಸ್ತ್ರದ ಪಿತಾಮಹ ಎರಡನೇ ನಾಗಾರ್ಜುನ. ಪಾಯಿಂಟ್ ನಂಬರ್ ಎಂಟು, ನಾಟ್ಯಶಾಸ್ತ್ರದ ಕರ್ತೃ ಯಾರಪ್ಪ ಅಂದ್ರೆ ಭರತ ಗೆಳೆಯರೆ. ಪಾಯಿಂಟ್ ನಂಬರ್ ಒಂಬತ್ತು, ಗುಪ್ತರ ಕಾಲದ ಮೊದಲ ದೇವಾಲಯ ಯಾವುದಪ್ಪ ಅಂದ್ರೆ ಝಾನ್ಸಿ ಬಳಿಯ ದೇವಗಡದ ದಶಾವತಾರ ದೇವಾಲಯ, ವಿಷ್ಣುವಿಗೆ ಸಂಬಂಧಪಟ್ಟಿದ್ದು. ದಶಾವತಾರಗಳನ್ನು ಹೊಂದಿದಂಥ ವಿಷ್ಣುವಿಗೆ ಸಂಬಂಧಪಟ್ಟಂತ ಒಂದು ದೇವಾಲಯ ಝಾನ್ಸಿ ಬಳಿಯ ದೇವಗಡದಲ್ಲಿ ಸ್ಥಾಪನೆ ಆಯಿತು. ಗುಪ್ತರ ಕಾಲದ ಮೊದಲ ದೇವಾಲಯ ಗೆಳೆಯರಿದು. ಪಾಯಿಂಟ್ ನಂಬರ್ ಹತ್ತು, ಜ್ಯೋತಿಷ್ಯ ಶಾಸ್ತ್ರ ಬರೆದಂಥವರು ಕ್ಷಪಣಕ. ಪಾಯಿಂಟ್ ನಂಬರ್ ಹನ್ನೊಂದು, ಗುಪ್ತರ ಕಾಲದಲ್ಲಿ ಉತ್ತರದ ಪ್ರಾಂತ್ಯಗಳನ್ನ ಭುಕ್ತಿ ಮತ್ತು ದಕ್ಷಿಣದ ಪ್ರಾಂತ್ಯಗಳನ್ನ ಮಂಡಲ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಹನ್ನೆರಡು, ಗುಪ್ತರ ಸಾಮ್ರಾಜ್ಯವನ್ನ ನಾಶಗೊಳಿಸಿದವರು ಹೂಣರು ಗೆಳೆಯರೆ. ಹೂಣರು ಗುಪ್ತರ ಸಾಮ್ರಾಜ್ಯವನ್ನ ನಾಶಗೊಳಿಸ್ತಾರೆ.
ಹದಿಮೂರು, ಗುಪ್ತರ ನಂತರದ ಕಾಲದಲ್ಲಿ ಉಗಮವಾದಂಥ ಹೊಸ ಜಾತಿಯನ್ನ ಕಾಯಸ್ಥರು ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಹದಿನಾಲ್ಕು, ಗುಪ್ತರ ಕಾಲದ ನಂತರದ ಅವಧಿಯಲ್ಲಿ ಭೂಮಿಯನ್ನ ರಾಜ್ಯದ ಆಸ್ತಿ ಅಂತ ಪರಿಗಣಿಸಲಾಗತ್ತೆ. ಅಲ್ಲಿವರೆಗೂ ರಾಜ್ಯದ ಭೂಮಿಯನ್ನ ರಾಜನ ಆಸ್ತಿ ಅಂತ ಪರಿಗಣಿಸ್ತಾ ಇದ್ರು. ಪಾಯಿಂಟ್ ನಂಬರ್ ಹದಿನೈದು, ಗುಪ್ತರ ಕಾಲದ ಬಂಗಾರದ ವಿನಿಮಯ ಮಾಧ್ಯಮವನ್ನ ಸುವರ್ಣ ಅಂತ ಕರೆಯಲಾಗುತ್ತಿತ್ತು. ನಾವು ಸುವರ್ಣ ಸುವರ್ಣ ಅಂದ್ರೆ ಬಂಗಾರ ಅಂತೀವಿ, ಆದ್ರೆ ನಿಜವಾಗ್ಲೂ ಅದು ಬಂಗಾರದ ವಿನಿಮಯಕ್ಕೆ ಸುವರ್ಣ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಹದಿನಾರು, ಗುಪ್ತರ ಕಾಲದ ಬೆಳ್ಳಿ ನಾಣ್ಯದ ಹೆಸರು ರೂಪಕ ಗೆಳೆಯರೆ. ಪಾಯಿಂಟ್ ನಂಬರ್ ಹದಿನೇಳು, ಗುಪ್ತರ ಕಾಲದ ದೇವಾಲಯಗಳು ಮಧ್ಯಪ್ರದೇಶದ ಸಾಂಚಿ, ಬಿತರ್ಗಾಂವ್ ಮತ್ತು ದೇವಗಡ ಎಂಬ ಸ್ಥಳಗಳಲ್ಲಿ ಕಂಡುಬರುತ್ತೆ. ಪಾಯಿಂಟ್ ನಂಬರ್ ಹದಿನೆಂಟು, ಉತ್ತರ ಪ್ರದೇಶದ ಸಾರನಾಥದಲ್ಲಿರುವ ನೂರ ಇಪ್ಪತ್ತೆಂಟು ಅಡಿ ಎತ್ತರದ ಧಮೇಕ ಸ್ತೂಪವು ಗುಪ್ತರ ಕಾಲಕ್ಕೆ ಸೇರಿದೆ. ಪಾಯಿಂಟ್ ನಂಬರ್ ಹತ್ತೊಂಬತ್ತು, ಪಾದರಸವನ್ನ ಔಷಧಿಯಾಗಿ ಮೊದಲ ಬಾರಿಗೆ ಬಳಕೆ ತಂದಂಥ ಕೀರ್ತಿ ಭಾರತದ ವೈದ್ಯರಿಗೆ ಸಲ್ಲತ್ತೆ. ಗೆಳೆಯರೆ, ನಾಲ್ಕು ಮತ್ತು ಐದನೇ ಶತಮಾನದಲ್ಲೇ ಪಾದರಸವನ್ನ ಔಷಧಿಯಾಗಿ ಬಳಕೆ ಮಾಡ್ತಾ ಇದ್ರು ಭಾರತೀಯರು, ಭಾರತದ ವೈದ್ಯರು. ಪಾಯಿಂಟ್ ನಂಬರ್ ಇಪ್ಪತ್ತು, ಗುಪ್ತರ ಸುವರ್ಣಯುಗ ಕಾಲವು ಎರಡನೇ ಶತಮಾನಗಳವರೆಗಿತ್ತು. ಗೆಳೆಯರೆ, ಗುಪ್ತರ ಸುವರ್ಣಯುಗ ಕಾಲ ಎರಡನೇ ಶತಮಾನಗಳವರೆಗಿತ್ತು ಅಂತ ಹೇಳ್ತಾರೆ. ಪಾಯಿಂಟ್ ನಂಬರ್ ಇಪ್ಪತ್ತೊಂದು, ಭಾರತದ ಇತಿಹಾಸದಲ್ಲಿ ಗುಪ್ತರ ಕಾಲವನ್ನ ವಿ ಎ ಸ್ಮಿತ್ ರವರು ಸುವರ್ಣಯುಗ ಅಂತ ಕರೆದಿದ್ದಾರೆ ಗೆಳೆಯರೆ. ಪಾಯಿಂಟ್ ನಂಬರ್ ಇಪ್ಪತ್ತೆರಡು, ಗುಪ್ತರ ಕಾಲದಲ್ಲಿ ತಕ್ಷಶಿಲಾ, ನಳಂದ, ಅಜಂತ ಮತ್ತು ಸಾರನಾಥಗಳು ಹೆಸರಾಂತ ವಿಶ್ವವಿದ್ಯಾನಿಲಯಗಳಾಗಿದ್ದವು. ಗುಪ್ತರ ಕಾಲದ ವಿಶ್ವವಿದ್ಯಾನಿಲಯಗಳು ಯಾವ್ದ್ಯಾವ್ದು ಅಂದ್ರೆ, ಮೊದಲನೇದು ತಕ್ಷಶಿಲಾ, ಎರಡನೇದು ನಳಂದ, ಮೂರನೇದು ಅಜಂತ, ನಾಲ್ಕನೇದು ಸಾರನಾಥ. ಓಕೆ, ಪಾಯಿಂಟ್ ನಂಬರ್ ಇಪ್ಪತ್ತ್ಮೂರು, ಗುಪ್ತರ ಕಾಲದ ಪಾಟಲಿಪುತ್ರ ಮತ್ತು ವಲ್ಲಭಿ ಪ್ರಸಿದ್ಧ ಶಿಕ್ಷಣ ಕೇಂದ್ರಗಳಾಗಿದ್ದವು. ಗೆಳೆಯರೆ, ಎಲ್ಲಿ ಪಾಟಲಿಪುತ್ರ ಮತ್ತು ವಲ್ಲಭಿ ಕೂಡ ಪ್ರಸಿದ್ಧ ಶಿಕ್ಷಣ ಕೇಂದ್ರಗಳಾಗಿದ್ದವು ಇವು. ಪಾಯಿಂಟ್ ನಂಬರ್ ಇಪ್ಪತ್ನಾಲ್ಕು, ಗುಪ್ತರ ಸಾಮ್ರಾಜ್ಯದ ಉನ್ನತ ಅಧಿಕಾರಿಗಳಾದ ಭಟಸ್ವಪತಿ ಮತ್ತು ಕಟುಕ ಇವರು ಸೈನ್ಯ ಆಡಳಿತ ವ್ಯವಸ್ಥೆಗೆ ಸಂಬಂಧಿಸಿದವರಾಗಿದ್ದರು. ಪಾಯಿಂಟ್ ನಂಬರ್ ಇಪ್ಪತ್ತೈದು, ಮನುಸ್ಮೃತಿಯ ಪುಸ್ತಕವನ್ನ ಗುಪ್ತರ ಅಧಿಕೃತ ಕಾನೂನು ಪುಸ್ತಕ ಅಂತ ಪರಿಗಣಿಸಲಾಗತ್ತೆ. ಗೆಳೆಯರೆ, ಮನುಸ್ಮೃತಿ ಪುಸ್ತಕವನ್ನ ಗುಪ್ತರ ಅಧಿಕೃತ ಕಾನೂನು ಪುಸ್ತಕ ಅಂತ ಪರಿಗಣಿಸಲಾಗತ್ತೆ. ಗುಪ್ತರ ಕಾಲದಲ್ಲಿ ಇತ್ತು ಇದು ಮನುಸ್ಮೃತಿ ಅಮ್ಮ ಅನ್ನುವಂಥ ಪುಸ್ತಕ. ಏನಿದು? ಅಧಿಕೃತ ಗುಪ್ತರ ಕಾಲದ ಅಧಿಕೃತ ಕಾನೂನು ಪುಸ್ತಕ ಇದು. ಯಾರಿಗಾದ್ರೂ ದಂಡ ಕೊಡಬೇಕಾದ್ರೆ ಈ ಪುಸ್ತಕದಲ್ಲಿರುವಂಥ ನಿಯಮಗಳ ಪ್ರಕಾರ ಅವರಿಗೆ ದಂಡ ಸಿಗ್ತಾ ದಂಡನೆ ಸಿಗ್ತಾ ಇತ್ತು, ಶಿಕ್ಷೆ ಸಿಗ್ತಾ ಇತ್ತು. ಅವ್ರು ಯಾವ ರೀತಿ ತಪ್ಪನ್ನ ಮಾಡ್ತಾ ಇರೋದು ಇದ್ರೋ ಆ ರೀತಿ ತಪ್ಪುಗಳಿಗೆ ಅದೇ ರೀತಿ ಶಿಕ್ಷೆಗಳು ಅವರಿಗೆ ಸಿಗ್ತಾ ಇತ್ತು. ಅದು ಮನುಸ್ಮೃತಿಯಲ್ಲಿದೆ. ಓಕೆ.
ಪಾಯಿಂಟ್ ನಂಬರ್ ಇಪ್ಪತ್ತಾರು, ಗುಪ್ತರ ಕಾಲದಲ್ಲಿ ಉತ್ತರ ಭಾರತದ ವ್ಯಾಪಾರವನ್ನ ತಾಮ್ರಲಿಪ್ತಿ ಬಂದರು ನಿರ್ವಹಿಸ್ತಾ ಇತ್ತು. ಗೆಳೆಯರೆ, ಗುಪ್ತರ ಕಾಲದಲ್ಲಿ ಉತ್ತರ ಭಾರತದ ವ್ಯಾಪಾರವನ್ನ ಯಾವ ಬಂದರು? ತಾಮ್ರಲಿಪ್ತಿ ಬಂದರು ನಿರ್ವಹಣೆ ಮಾಡ್ತಾ ಇತ್ತು. ಇಪ್ಪತ್ತೇಳು, ಗುಪ್ತರ ಕಾಲದಲ್ಲಿ ನಗರ ಶ್ರೇಣಿಗಳು ಶ್ರೇಷ್ಠ ಮತ್ತು ಹಣದ ಲೇವಾದೇವಿಗ ದೇವಿಗಾರ ಗಾರರಾಗಿದ್ದರು. ಏನು ಹೇಳ್ತಾರೆ? ಏನು ಗುಪ್ತರ ಕಾಲದಲ್ಲಿ ನಗರ ನಗರಗಳಿದ್ವು, ಈ ನಗರ ಶ್ರೇಣಿಗಳು ಬ್ಯಾಂಕರ್ಸ್ ಬ್ಯಾಂಕರ್ಸ್ ಅಥವಾ ಹಣದ ಲೇವಾದೇವಿಗಾರರು ಇರ್ತಾ ಇದ್ರು ಆ ನಗರ ಶ್ರೇಣಿಗಳಲ್ಲಿ ಅಂತ ಹೇಳ್ತಾರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.